ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So first of all ಎಲ್ರಿಗೂ ಮಹಾಶಿವರಾತ್ರಿ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂದರೆ, ಅದು ಒಂದು ಟೀಮ್ ಇಂಡಿಯಾದಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಐತೆ. ಅಂದ್ರೆ ನ್ಯೂಜಿಲೆಂಡ್ ವಿರುದ್ಧ ಇಬ್ಬರು ಸ್ಟಾರ್ ಪ್ಲೇಯರ್ಸ್ ಮ್ಯಾಚ್ ಆಡೋದಿಲ್ಲ ಅಂತ ರಿಪೋರ್ಟ್ಸ್ ಬಂದವು. ಆ ಇಬ್ಬರು ಪ್ಲೇಯರ್ಸ್ ಯಾರು ಮತ್ತು ಇವ್ರ ಜಾಗಕ್ಕೆ ಯಾರು ಬರ್ಲತ್ತಾರ್ತೆ ಈ ವಿಡಿಯೋ ನೋಡು. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸೊ champions trophy ಒಳಗೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಇವ ನಮ್ಮ ಗ್ರೂಪ್ ಇಂತ್ರ ಹೊರಗೆ ಹೋಗಿದ್ರಂತ್ರ ನಮ್ಮ ಸೊ ಮ್ಯಾಚ್ ಎರಡಕ್ಕೆ ಎರಡು ಮ್ಯಾಚ್ ಹೋದ್ರಂತ ಈಗ ಡೈರೆಕ್ಟ್ಲಿ ಅಂದ್ರೆ ಒಂದು ಮ್ಯಾಚ್ ಇರುಟ್ಲೆ ಮೊದ್ಲ ನಮ್ಮ India team New Zealand team ಎರಡು ಕ್ವಾಲಿಫೈ ಆಗ್ಯಾವು. ನೆಕ್ಸ್ಟ್ ಈಗ ಇಂಡಿಯಾ ನ್ಯೂಜಿಲೆಂಡ್ ಮ್ಯಾಚ್ ಐತೆ, ಗ್ರೂಪ್ ಲಾಸ್ಟ್ನೇ ಮ್ಯಾಚ್ ನಮ್ದು ಇದು. ಮಾರ್ಚ್ 2ನೇ ತಾರೀಕು ಐತ್ಲೆ. ಈ ಮ್ಯಾಚ್ ಏನಂತರ ಡೆಡ್ ರಬ್ಬರ್ ಮ್ಯಾಚ್ ಅಂತ ಹೇಳ್ಬೇಕು. ಇಲ್ಲಿ ಗೆದ್ದವ್ರಿಗೂ ಏನು ಫರಕ್ ಬೀಳಲ್ಲ, ಸೋತವ್ರಿಗೂ ಏನು ಫರಕ್ ಬೀಳಲ್ಲ. ಅದಕ್ಕೆ ನಾ ಇಬ್ರು ಅಂದ್ ಗೆದ್ರೆ ಏನೈತಿ, ಗೆದ್ರೆ ಪಾಯಿಂಟ್ಸ್ ಟೇಬಲ್ ಒಳಗೆ ಫಸ್ಟ್ ಬರ್ತಾರ, ಇಲ್ಲಾಂದ್ರೆ ಸೆಕೆಂಡ್ ಉಳ್ಕೊತಾರ. ಅದಟ್ಟು ಡಿಫ್ರೆನ್ಸ್ ಇದ್ ಬಿಟ್ರೆ ಗೆದ್ದವ್ರಿಗೆ ಸೋತವ್ರಿಗೆ ಏನು ಅಷ್ಟೊಂದು ಅದು ದೊಡ್ಡ ಏನು ಇದು ಆಗಲ್ಲ, ಲಾಸು ಏನಾಗಲ್ಲ. ಸೋತವ್ರಿಗೆ ಗೆದ್ದವ್ರಿಗೆ ಏನು ದೊಡ್ಡ ಇದೂ ಸಿಗಲ್ಲ. ಅದಕ್ಕೆ ಈ ಇಂಥ ಮ್ಯಾಚಿಗೆ ನಮ್ಮ ಇಂಡಿಯಾ ಟೀಮ್ನಾಗ ಒಂದು ಇಬ್ಬರು ಸ್ಟಾರ್ ಪ್ಲೇಯರ್ಸ್ನ ಆಡ್ಸಂಗಿಲ್ಲ ಅಂತ ರಿಪೋರ್ಟ್ಸ್ ಅವು. ಅವ್ರ ಬದಲಿ ಬೇರೆ ಪ್ಲೇಯರ್ಸ್ ಒಬ್ರು ಅವ್ರ ಅರ್ಥ. ಅದು ಬಂದು ಯಾರ್ಯಾರಪ್ಪ ಅಂದ್ರೆ ಒಂದು ಮೊಹಮ್ಮದ್ ಶಮಿ ಮತ್ತು ಇನ್ನೊಬ್ರು ರೋಹಿತ್ ಶರ್ಮಾ ಅಂತ ರಿಪೋರ್ಟ್ಸ್ ಅದಾವ. ಒಂದ್ ವೇಳೆ ಇವರು ಫಿಟ್ ಇರ್ಲಿಕ್ಕಂದ್ರ ನನಗನ್ಸ ಮಟ್ಟಿಗೆ ಇವ್ರದ್ದು ಯಾರ್ದು ರೋಹಿತ್ ಶರ್ಮಾ ಅವರು ಆಡ್ತಾರೆ ಅನ್ಸುತ್ತೆ. ಯಾರ ಮೊಹಮ್ಮದ್ ಶಮಿ ಅವ್ರು ಆಡೋದು ಡೌಟ್ ಐತಿ. ನಾನು ಅನ್ಸ ಮಟ್ಟಿಗೆ ಮೊಹಮ್ಮದ್ ಶಮಿ ಅವರು 90% ಆಡೋದು ಡೌಟ್ ಐತಂತ ಅನಿಸ್ತತಿ. ಅದಕ್ಕೆ ಮೊನ್ನೆ ಅವ್ರ ಕಾಲಿಗೆ ಇಂಜುರಿ, ಅದು ನೀ ಇಂಜುರಿ ಆಯ್ತು ಕಾಣಿಸ್ತತಿ. ಅವ್ರಂದ್ರು ನೋವಿಲ್ಲೇ ಒಟ್ಟು ಬಾಲಿಂಗ್ ಹಾಕಿದ್ರು. ಸೊ ಅದಕ್ಕೆ ರಿಸ್ಕ್ ತೊಗೊಳಕ್ ಹೋಗಲ್ಲ ನಮ್ಮ ಟೀಮ್ ಇಂಡಿಯಾ. ಒಂದು ಮ್ಯಾಚ್ ರೆಸ್ಟ್ ಕೊಟ್ಟು ಮುಂದೆ ಸೆಮಿ ಫೈನಲ್ದಾಗ ಇವ್ರನ್ನ ಆಡ್ಸಂಗೆ ಕಾಣಿಸ್ತಾರ. ಅದಕ್ಕೆ ಇವರು ಆಡಂಗೆ ಕಾಣಿಸಂಗಿಲ್ಲ ಈ ನ್ಯೂಜಿಲೆಂಡ್ದವ್ರು ಕೂಡ. ಸೊ ರೋಹಿತ್ ಶರ್ಮಾ ಅವ್ರು ಏನೈತಿ, ಅವರು ಸ್ವಲ್ಪ ಫಿಟ್ನೆಸ್ ಇಶ್ಯೂ ಅದಾವತ್ತ, ಅದಕ್ಕೆ ಇವರು ಮ್ಯಾಚ್ ಆಡಂಗಿಲ್ಲ ಇದು ಐತಿ. ಹಂಗಂದ್ರೆ ಇವ್ರ ಜಾಗಕ್ಕೆ ಯಾರ್ಯಾರು ಬರ್ತಾರ ಅಂದ್ರೆ ಒಂದು ರಿಷಬ್ ಪಂತ್ ಅವರು ರೋಹಿತ್ ಶರ್ಮಾ ಅವ್ರ ಜಾಗಕ್ಕೆ ಬರ್ತಾ ಇರ್ತ. ಅಂದ್ರೆ ಓಪನಿಂಗ್ ಆಡಲ್ಲ, ರಿಷಬ್ ಪಂತ್ ಅವ್ರು ಬರ್ತಾ ಇರ್ತಾ. ಇನ್ನು ಮೊಹಮ್ಮದ್ ಶಮಿ ಅವ್ರ ಜಾಗಕ್ಕೆ, ಇದು ಮೊಹಮ್ಮದ್ ಶಮಿ ಅವ್ರ ಜಾಗಕ್ಕೆ ಆರ್ಸಿಫ್ ಸಿಂಗ್ ಅವ್ರ ಏನೈತಿ ರಿಪ್ಲೇಸ್ಮೆಂಟ್ ಆಗಿ ಬರ್ತಾ ಇರತಿ ರಿಪೋರ್ಟ್ಸ್ ಅದಾವು. ಸೊ ನೋಡ್ಬೇಕಂದ್ರೆ ಮ್ಯಾಚ್ ಇದ್ದಾಗ ಅವತ್ತಿನ ದಿವಸ ಪ್ಲೇಯಿಂಗ್ 11 ಅನೌನ್ಸ್ ಮಾಡಿದ ಮೇಲೆ ಗೊತ್ತಾಗತ್ತೆ. ಜಸ್ಟ್ ಟೈಮ್ಸ್ ಆಫ್ ಇಂಡಿಯಾದವ್ರು ರಿಪೋರ್ಟ್ ಮಾಡಿದ ಪ್ರಕಾರ ಅವ್ರಿಗೆ ಮಾಡಿದ್ದು ಒಂದು 70% ಇದು ಖರೇನೆ ಇರ್ತಾವು. ಸೊ ಅದನ್ನ ಹೇಳತ್ ನಾನು ಬ್ಯೂಟಿಷಿಯನ್ ಹೇಳತ್ತಿಲ್ಲ. ಸೊ ಅವ್ರು ರಿಪೋರ್ಟ್ ಮಾಡಿದ ಪ್ರಕಾರ ರೋಹಿತ್ ಶರ್ಮಾ ಅವರು ಮತ್ತು ಮೊಹಮ್ಮದ್ ಶಮಿ ಅವರು ಆಡಂಗಿಲ್ಲತೈತಿ. ಮತ್ತು ಓಪನಿಂಗ್ ರೋಹಿತ್ ಶರ್ಮಾ ಅವ್ರು ಆಡ್ಲಿಕ್ಕರ ಮತ್ತು ಓಪನಿಂಗ್ ನಿಮ್ಮ ಮುತ್ತೆ ಮಾಡ್ದಂದ್ರೆ ನಾರಿಲ್ಲ. ಅಲ್ಲಿ KL Rahul ಅವರು ಶುಭ್ಮನ್ ಗಿಲ್ ಜೋಡ ಓಪನಿಂಗ್ ಮಾಡ್ತಾ ಇರ್ತಾರೆ ರಿಪೋರ್ಟ್ಸ್ ಅವು. ಸೊ ಕಾಯ್ದು ನೋಡ್ಬೇಕು. ನಮ್ಮ KL Rahul ಅವರು ಭಾಳ ಟೈಮ್ ಆದ್ಮೇಲೆ ಓಪನಿಂಗ್ ಆಡ್ತಾರ ODIದಾಗ ಅಂತ ಹೇಳಿ ಐತಿ. ನೋಡು, ಗೊತ್ತಾಕತಿ, ಅವಾಗ ಗೊತ್ತಾಕತಿ. ಅಲ್ಲಿ ತನಕ ಏನು ನಾವು ರಿಪೋರ್ಟ್ಸು ಸುಳ್ಳ, ರೂಮರ್ಸು ಏನು ಹೇಳಕ್ ಬರಲ್ಲ. ಮ್ಯಾಚ್ ಅಫಿಷಿಯಲಿ ಸ್ಕ್ವಾಡ್ ಅಂದ್ರೆ ಪ್ಲೇಯಿಂಗ್ 11 ಅನೌನ್ಸ್ ಆದ್ಮೇಲೆ ಗೊತ್ತು ನಾವು ಹೇಳಿದ ಕರೆ ಸುಳ್ಳೈತಿ. ಸೊ ನಾನು ಮಟ್ಟಿಗೆ ಇದು ಆಗ್ಬೋದು ಅನ್ಸುತ್ತೆ. ಇದಕ್ಕೆ ಸುಳ್ಳು ಇದ್ರೆ ನಿಮ್ಗೆ ಯಾಕೆ ಹೇಳ್ತೀನಿ, ಇದೊಂಥರ ಆಗಂಗೆ ಕಾಣಿಸುತ್ತೆ. ಅದಕ್ಕೆ ಮೊಹಮ್ಮದ್ ಶಮಿ ಅವ್ರ ಇಂಜುರಿ ಐತಿ, ಮತ್ತು ಇಂಜುರಿ ಸ್ವಲ್ಪ ಮೊನ್ನೆ ಸಫರ್ ಮಾಡ್ಯಾರು. ಮತ್ತು ರೋಹಿತ್ ಶರ್ಮಾ ಅವ್ರು ಏನೈತಿ, ಅವರು ಸ್ವಲ್ಪ ಫಿಟ್ನೆಸ್ ಇಶ್ಯೂ ಐತೆ. ಸೊ ನೋಡ್ಬೇಕು ಅಂದಾಗ ಗೊತ್ತಾಕತಿ, ಇದು ಆಗ್ಬೋದು ಅನ್ಸತ್ತೆ. ಒಂದು ಇನ್ನೊಂದ್ಸಲ ರಿಪೀಟ್ ಹೇಳ್ತೀನಿ, ರೋಹಿತ್ ಶರ್ಮಾ ಮೊಹಮ್ಮದ್ ಶಮಿ ಅವರು ಆಡೋ ಸಾಧ್ಯತೆ ಆಡಂಗಿಲ್ಲ ಐತಿ. ಮತ್ತು ಅವ್ರ ಜಾಗಕ್ಕೆ ರಿಷಬ್ ಪಂತ್, ಅರ್ಷದೀಪ್ ಸಿಂಗ್ ಅವ್ರು ಇಬ್ರು ಆಡ್ತಾ ಇರ್ತ. ಅಂದ್ರೆ ಚಾನ್ಸ್ ಸಿಕ್ಕಿರ್ಲಿಲ್ಲ. ಇದು ಲೀಗ್ ಸ್ಟೇಜ್ನಾಗ ಇಬ್ರಿಗೆ ಚಾನ್ಸ್ ಕೊಟ್ಬಿಡ್ತಾರೋ ಅರ್ಷದೀಪ್ ಸಿಂಗ್ ರಿಷಬ್ ಪಂತ್ಗ. ಅವ್ರು ಸುಮ್ಮ ಪ್ರಾಕ್ಟೀಸ್ ಅಂದ್ರೆ ಈಗ ಹೆಂಗೆ ಗೆದ್ದು ಸೋತ್ರೆ ಏನು ಫರಕ್ ಬೀಳಲ್ಲ. ಅದ್ರ ಸಂಬಂಧ ಇವ್ರಿಗೆ ಆಡಿಸ್ತಾ ಇರ್ತಾರೆ ರಿಪೋರ್ಟ್ಸ್ ಐತಿ. ನೋಡು ಲಾಸ್ಟ್ ಅವತ್ತ ಗೊತ್ತಾಕತಿ ಮ್ಯಾಚ್ ಆಡೋ ಮುಂದೆ. ಸೊ ನಮಗೇನು ಯಾರು ಬಂದರು ಬಾ ಪರ್ಕಿಲ್ಲ, ನಮ್ಮ ಟೀಮ್ ಇಂಡಿಯಾ ಗೆಲ್ಬೇಕು ಅಟ್ಟ ಸಾಕು ನಮ್ಗೆ. ಬೇರೆ ಏನು ಬೇಡ, ಬೇರೆ ಏನು ಬೇಡ, ನಮ್ಮ ಟೀಮ್ ಇಂಡಿಯಾ ಆಟ ಗೆದ್ರೆ ಸಾಕು. ಸೊ ಟ್ರೈ ಮಾಡಿ ನೋಡಲಿ. ಅರ್ಷದೀಪ್ ಸಿಂಗ್ ಅವ್ರು ಹೇಳಬರಲ್ಲ, ಒಂದು ಬಡ ಬಡ ಬಂದು ವಿಕೆಟ್ ತಗೊಂಡ್ರೆ ಮುಂದೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಕತಿ. ರಿಷಬ್ ಪಂತ್ ಅವ್ರು ಹೆಂಗೆ ಆಡ್ತಾರೆ ಉಡಿಯೋದಾಗತ್ತ ನೋಡ್ಬೇಕು ನಾವು. ಅದಕ್ಕೆ ಅವ್ರಿಗೆ ಒಂದು ಚಾನ್ಸ್ ಸಿಕ್ಕತ್ತಂತ ಹೇಳ್ತಾ ಇವ್ರು ಆಡಿಸ್ಲಿ, ಒಂಥರ ನಮ್ಮ ಟೀಮ್ ಇಂಡಿಯಾ ಗೆಲ್ಲಿ, ಸೆಮಿಫೈನಲ್ಗೆ ಹತ್ರ ಹೋಗೈತಿ, ಮುಂದೆ ಚಿಕ್ಕಪಟ್ಟು ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.